ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾವು ಮೊಟ್ಟೆ ಎಗ್ ಬುರ್ಜು ಮೊಟ್ಟೆ ಪಲ್ಯ ಅಂತ ಚಪಾತಿಗೆ ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಾಗತ್ತೆ. ಅದಕ್ಕೆ ಏನೇನು ಬೇಕು ಅಂತ ನೀರುಳ್ಳಿ, ಟೊಮೊಟೊ ಹಣ್ಣು, ಕೊತ್ತಂಬರಿ, ಮೊಟ್ಟೆ, ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ. ಸಣ್ಣಕ್ಕೆ ಹೆಚ್ಚಿದ್ದೀನಿ ನೀರುಳ್ಳಿನ. ಅದಕ್ಕೆ ಬಾಣಲೆಗೆ ಒಂದು ಸ್ವಲ್ಪ ಬಿಸಿಗಿಟ್ಟಿದ್ದೀನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋಣ. ಕಾದಿದೆ ಬಾಣಲೆ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಒಂದು ಮೂರ್ನಾಲ್ಕು ಚಮಚ ಒಂದು ಸ್ವಲ್ಪ ಎಣ್ಣೆ ಮುಂದೆ ಇರಬೇಕು. ಸ್ವಲ್ಪ ಮೆಣ್ಸಿನ್ಕಾಯಿ ಉದ್ದುದ್ದಕ್ಕೆ ಹೆಚ್ಕೊಂಡಿರೋ ಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕ್ಬೋದು. ಅದೊಂದು ಸ್ವಲ್ಪ ಫ್ರೈ ಆಗಿಮೇಲೆ ಒಂದು ದೊಡ್ಡದಾಗಿ ನೀರುಳ್ಳಿ ಹೆಚ್ಕೊಂಡಿವಿ ಎರಡು, ಅವನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀವಿ, ಅದನ್ನ ಸ್ವಲ್ಪ ಹಾಕಬೇಕು. ಕ್ಲೀನಾಗಿ ಎಣ್ಣೆಗೆಲ್ಲ ಫ್ರೈ ಆಗಲಿ. ಮೊಟ್ಟೆ ಪಲ್ಯಗೆ ಭಾಳ ಚೆನ್ನಾಗತ್ತೆ. ನೀರುಳ್ಳಿನೇ ಮೇನು ಚೆನ್ನಾಗಿರ್ಬೇಕು, ಸ್ವಲ್ಪ ಜಾಸ್ತಿ ಇದ್ದರೂ ಚೆನ್ನಾಗಿ ಆಗುತ್ತೆ. ಹಾಗೆ ಒಂಚೂರು ಎಣ್ಣೆ ನೀರುಳ್ಳಿ ಕ್ವಾಲಿಟಿ ಸ್ವಲ್ಪ ಈಗ ಒಂಚೂರು ಫ್ರೈ ಆಗಿದೆ. ಫ್ರೈ ಆದಮೇಲೆ ಒಂದು ಬಟ್ಲ ಟೊಮೊಟೊ ಹಾಕೋಣ. ಒಂದೇ ಒಂದು ಟೊಮೊಟೊ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಅದೊಂದು ಹಾಕೋಣ. ಟೊಮೊಟೊ ಬೇಕು ಅಂದ್ರೆ ಹಾಕ್ಬೋದು, ಬೇಡ ಅಂದರೆ ಲೆಸ್ ಮಾಡ್ಕೋಬೋದು. ಆದ್ರೆ ರುಚಿ ಆಗುತ್ತೆ ಅಂತ ಒಂದು ಟೊಮೊಟೊ ಹಾಕಿದ್ದೀನಿ. ಅದೊಂದು ಸ್ವಲ್ಪ ರೋಸ್ಟ್ ಆಗಿದ್ಮೇಲೆ ಒಂದು ಚಮಚದಷ್ಟು ಉಪ್ಪು, ಒಂದು ಚಮಚದಷ್ಟು ಗರಂ ಮಸಾಲ, ಒಂದು ಚಮಚದಷ್ಟು ಖಾರ ಪುಡಿ, ಒಂದು ಚಮಚ ಖಾರ ಪುಡಿ ಹಾಕಿದ್ದೀನಿ. ಇಷ್ಟು ಹಾಕಿದರೆ ಸಾಕು. ಸಿಂಪಲ್ಲಾಗಿ ಭಾಳ ಚೆನ್ನಾಗಿ ಆಕತಿ ಎಗ್ ಬುರ್ಜು ಅಂತ. ಇದೆಲ್ಲ ಕ್ಲೀನಾಗೆಲ್ಲ ರೋಸ್ಟ್ ಆಗಿದ್ಮೇಲೆ ಒಂದು ಐದು ನಿಮಿಷ ಎಣ್ಣೆಗೆಲ್ಲ ಕ್ಲೀನಾಗೆಲ್ಲ ರೋಸ್ಟ್ ಆಗಲಿ, ಮಸಾಲೆ ಎಲ್ಲ ಕ್ಲೀನಾಗೆಲ್ಲ ರೋಸ್ಟ್ ಆದಮೇಲೆ ಒಂದು ನಾಲ್ಕು ಮೊಟ್ಟೆ ಒಡೆದು ಇಟ್ಕೊಂಡಿದ್ದೀವಲ್ಲ, ಅದನ್ನ ಕ್ಲಿ ಹಾಕೋಣ ಇದಕ್ಕೆ. ಕ್ಲೀನಾಗೆಲ್ಲ ಚಮಚ ತೊಗೊಂಡು ಕ್ಲೀನಾಗಿ ಇದು ಮಾಡ್ಕೋಬೇಕು. ಅದೆಲ್ಲ ಕ್ಲೀನಾಗಿ ಇದಾಗೋ ಮಟ್ಟ ಎಣ್ಣೆಗೆ ಸ್ಲೋ ಇದರಲ್ಲಿ ಕ್ಲೀನಾಗೆಲ್ಲ ಇದು ಮಾಡ್ಕೋಬೇಕು. ಭಾಳ ಇದು ಮಾಡ್ಕೋಬಾರ್ದು, ಮೆಲ್ಲಕ್ಕೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಯಂತಾನೆ ಇದು ಮಾಡ್ಕೋಬೇಕು. ಚಮಚ ತಗೊಂಡು ಈ ಥರ ಕ್ಲೀನಾಗೆಲ್ಲ ಆಗೈತೆ ನೋಡಿರಿ. ಕ್ಲೀನಾಗಿ ಏನು ಬಾಣಲಿಗೆ ಏನು ಅಂಟ್ಲಂಗೆ ಕ್ಲೀನಾಗೆಲ್ಲ ಕೈಯೆಲ್ಲ ಗೂರಾಡ್ಕೋಬೇಕು ಕೈಯಿಂದ. ಏನೋ ತಳ ಗಿಳ ಹತ್ಲ್ದಂಗೆ ಆ ಥರ ಎಲ್ಲ ಅಲ್ಲಿ ಮಾಡ್ಕೋಬೇಕು ಕ್ಲೀನಾಗೆ.
ನೋಡಿರಿ, ಈ ಥರ ಎಲ್ಲ ಆಗಿದೆ ಕ್ಲೀನಾಗಿ. ಒಂದು ಐದು ನಿಮಿಷ ಸಣ್ಣ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಇದು ಮಾಡ್ಕೊತ ಮಾಡಬೇಕು. ಸ್ವಲ್ಪ ಮೇಲೆ ಕೊತ್ತಂಬರಿ ಪುಡಿ ಹಾಕಿದರೆ ಆಕತಿ. ಎಲ್ಲ ರೆಡಿಯಾಗಿದೆ ಅಂತ ಇದು ರೆಡಿಯಾಗಿದೆ ಎಲ್ಲ. ಇನ್ನೊಂದು ಸ್ವಲ್ಪ ಇದು ಮಾಡ್ಕೊಂಡ್ರೆ ಆಯಿತು. ಅದೇ ಎಣ್ಣೆ ಬಿಟ್ಕೊಳ್ಳುತ್ತೆ ಒಂದು ನಿಮಿಷ ಆದ ತಕ್ಷಣವೇ ಗೊತ್ತಾಗುತ್ತೆ ಅವಾಗೆ ಬೆಂದಿದೆ ಅಂತ. ಇದೆಲ್ಲ ರೆಡಿಯಾಗಿ ಆಫ್ ಮಾಡಿದ್ದೀನಿ. ಆಫ್ ಮಾಡಿದ ಮೇಲೆ ಇದೆಲ್ಲ ಗ್ಲಾ ಇದಕ್ಕೆ ಹಾಕೊಳ್ಳೋಣ ಬೌಲಿಗೆ. ಸೂಪರ್ ಕಾಂಬಿನೇಷನ್ನು ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೂ ಹಾಕ್ಯಂದು ಊಟ ಮಾಡ್ಬೋದು. ಮಕ್ಕಳಿಗೆಲ್ಲ ಭಾಳ ಇಷ್ಟ ಆಗುತ್ತೆ ರೊಟ್ಟಿ ಚಪಾತಿಗೆಲ್ಲ. ಹಾಗಾಗಿ ಇದು ಭಾಳ ವಿಶೇಷವಾದ ಎಗ್ ಬುರ್ಜು. ಇದೆಲ್ಲ ರೆಡಿಯಾಗಿದೆ ಇವಾಗ. ಈಗೆಲ್ಲ ನೋಡಿರಿ, ಬೌಲ್ನಾಗ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿದೆ. ಈ ಥರ ಎಲ್ಲ ರೆಡಿಯಾಗಿದೆ ನೋಡಿರಿ. ಚಪಾತಿ, ಸೌತೆಕಾಯಿ, ಕ್ಯಾರೆಟು ವೆಯ್ಟ್ ಲಾಸ್ ಮಾಡೋರಿಗೂ ಭಾಳ ಚೆನ್ನಾಗತ್ತೆ ಇದು. Super, thank you.